ಮಾವ ಮಾವ ಮಾವ, ರಾಧಾ ರಾಧಾ ಲೆಟರ್ ಬರ್ದಿದ್ದಾಳೆ.
ಹೌದಾ?
ಮಾವ, ನನ್ ಬಗ್ಗೆ ಏನಾರು ಬರ್ದಿದ್ದಾಳ ಮಾವ?
ಹ್ಮ್.
ಅವಳಿಗೆ ನನ್ ಮೇಲೆ ಪ್ರೀತಿನೇ ಇಲ್ಲ ಮಾವ.
ಪ್ರೀತಿ ಅನ್ನೋದು ನಲ್ಲಿ ನೀರು ಅನ್ಕೊಂಡ್ಬಿಟ್ಯಾ? ತಿರುಗಿಸದ್ ಕೂಡ್ಲೆ ಬರೋದಕ್ಕೆ ಅದನ್ನ ಕಷ್ಟಪಟ್ಟು ಸಂಪಾದನೆ ಮಾಡ್ಕೋಬೇಕು.
ಮಾವ, ಆ ಪ್ರೀತಿನ ಹ್ಯಾಕ್ ಸಂಪಾದನೆ ಮಾಡ್ಬೇಕು ಅಂತ ಹೇಳ್ಕೊಡು ಮಾವ.
ಮುಠಾಳ, ಮಗಳನ್ ಕೊಡ್ತೀನಿ ಅಂತ ತಪ್ಪಿಗೆ ಪ್ರೀತಿ ಮಾಡೋದನ್ನು ನಾನೇ ಹೇಳ್ಕೊಡ್ಬೇಕಾ? ಗುರು ಇಲ್ಲದ ವಿದ್ಯೆ ಕಣೋ ಅದು. ಅವಳು ಮುಂದೆ ಹೋಗಿ ನಿಂತ್ಕೋ, ತನಗ್ ತಾನೇ ಬರುತ್ತೆ.
ಅದ್ ಹ್ಯಾಗ್ ಮಾವ ಸಾಧ್ಯ? ನಾನಿಲ್ಲಿ, ಅವಳು ಬೆಂಗಳೂರಿನಲ್ಲಿ, ಎಲ್ಲೋಗಿ ನಿಂತ್ಕೊಳ್ಳೆ?
ಬೆಂಗಳೂರಿಗೆ ಹೋಗು, ಅವಳು ಮುಂದೆ ನಿಂತ್ಕೋ.
ಅದ್ ಹ್ಯಾಗ್ ಹೋಗ್ಲಿ ಮಾವ?
ಅಯ್ಯೋ ಕರ್ಮ ಕಣಯ್ಯ, ನಿನಗ್ ಮದುವೆ ಮಾಡಿ ಮಗು ಆಗೋವರೆಗೂ ನಾನೇ ರನ್ನಿಂಗ್ ಕಾಮೆಂಟ್ರಿ ಕೊಡ್ತಾ ಇರ್ಬೇಕು ಅಂತ ಕಾಣುತ್ತೆ. ತಗೋ, ಬೆಳಗ್ಗೆ ಮೊದಲನೇ ಬಸ್ಗೆ ಹೋಗು, 4 ದಿನ ಅವಳ ಜೊತೆಲಿರು, ಆಮೇಲೆ ಬಾ.
ಜಾಣ ಮುದ್ದು ಮಾವ.
ಇದು ಇಲ್ಲಲ್ಲ ಅಲ್ಲಿ.
ಅದೇ ಅದೇ, ಅಯ್ಯೋ ಅಯ್ಯೋ.
ಯಾಕೋ ಏನಾಯ್ತು? ಮತ್ತೆ ಪೊರ್ಕೆ ಇಡ್ಬೇಕೇನೋ?
ಇಲ್ಲ ಅತ್ತೆ, ಇಲ್ಲ, ನಿಂಗೆ ಅನ್ಯಾಯ ಆಗೋಯ್ತು ಅತ್ತೆ. ಅವನು ಹೊರ್ಟೋಗ್ತಾ ಇದ್ದಾನೆ, ಅವನು ಹೊರ್ಟೋಗ್ತಾ ಇದ್ದಾನೆ.
ಯಾರು?
ಮಹೇಶ ಮಾವ ತನ್ನ ತಂಗಿ ಮಗನ ಬೆಂಗಳೂರಿಗೆ ಕಳಿಸ್ತಾ ಇದ್ದಾನೆ ರಾಧನ್ ನೋಡಕ್ಕೆ.
ಅಷ್ಟೇ ತಾನೇ, ಹೋಗ್ಲಿ ಬಿಡು.
ಏನು ಆಗ್ಲಿ ಬಿಡ.
ಅವ್ರ ಅವನ್ ಕಳ್ಸಿದ್ರೆ ನಾನು ನಿನ್ ಕಳಿಸ್ತೀನಿ ಅಷ್ಟೇ. ತಗೋ ದುಡ್ಡು, ಹೋಗು. ಅವನ್ ಯಾವ ಬಸ್ಸಲ್ಲಿ ಹೋಗ್ತಾನೋ ನೀನು ಅದೇ ಬಸ್ಸಲ್ಲಿ ಹೋಗು. ಅವನ್ ಯಾವ ಸೀಟಲ್ಲಿ ಕುತ್ಕೋತಾನೋ ನೀನು ಅದೇ ಸೀಟ್ ಪಕ್ಕದಲ್ಲಿ ಕುತ್ಕೋ. ಅವನ್ ಎಲ್ಲಿ ಇಳಿತಾನೋ ನೀನು ಅಲ್ಲೇ ಇಳಿ. ಅವನ್ ಯಾವಾಗ ರಾಧಾ ಅಂತ ಕರೀತಾನೋ ನೀನು ಆಗ್ಲೇ ರಾಧಾ ಅಂತ ಕರೆದ್ ಬಿಡು.
ಅಯ್ಯೋ ಅತ್ತೆ ಅತ್ತೆ, ನನ್ ಬಂಗಾರದ ಅತ್ತೆ.
Hello mister, ಯಾವೂರು?
hello, ನಮ್ದ ಗಾಜ್ನೂರ. ನಿಮ್ದು ಯಾವ ಊರು?
ಅರೆ ನಮ್ದು ಗಾಜ್ನೂರ್ರಿ.
ನಿಮ್ದು ಗಾಜ್ನೂರ? ದೊಡ್ಡ ಗಾಜ್ನೂರ, ಚಿಕ್ಕ ಗಾಜ್ನೂರ?
ನಮ್ದು ದೊಡ್ಡ ಗಾಜ್ನೂರು, ನಿಮ್ದು?
ನಮ್ದು ದೊಡ್ಡ ಗಾಜ್ನೂರ.
ಯಾರೇ ಕಿಚ್ಕೊಳ್ಳೋದು?
ಹೌದಾ? ಹೊಸ ಕೆರಿನ ಹಳೆ ಕೆರಿನ?
ಸುಮ್ನೆ ಕೂತ್ಕೊಳ್ರ.
ಹೊಸ ಕೇರಿ. ನಿಮ್ದು?
ಅರೆ ಅರೆ ನಮ್ದು ಹೊಸ ಕೆರಿ ರೀ.
ಹೌದಾ?
ಮನೆ ನಂಬರ್?
8. ನಿಮ್ದೆಷ್ಟ?
ನಮ್ ಮನೆ ನಂಬರ್ 8.
ಹೌದಾ?
ಮನೆ ಮುಂದೆ ಒಂದ್ ಸಂಪಿಗೆ ಮರ ಇದೆ ಅಲ್ವಾ?
ಹೌದಾ, ನಮ್ಮನೆ ಒಂದ್ ಸಂಖ್ಯೆ ಮರ ಇದೆ.
ಯೋ, ಬುದ್ಧಿ ಇದೆಯನ್ರ ನಿಮ್ಗೆ? ಒಂದೇ ಕೇರಿ, ಒಂದೇ ಬೀದಿ, ಒಂದೇ ನಂಬರ್ ಮನೇಲಿ ಇದೀನಿ ಅಂತೀರಾ? ನಿಮಗ್ ನೀವ್ ಯಾರ್ಯಾರು ಅಂತ ಗೊತ್ತಿಲ್ವಾ?
ಗೊತ್ತಿಲ್ದೆ ಏನು, ಇವನ್ ಮಹೇಶ,
ಇವನ್ ಹರೀಶ, ನಾನ್ ವೆಂಕಟರಾಮಯ್ಯನ್ ತಂಗಿ ಮಗ.
ನಾನ್ ಸೀತಾಲಕ್ಷ್ಮಿ ಅಣ್ಣನ್ ಮಗ.
ಮತ್ ಬಸ್ ನಲ್ಲಿ ಯಾಕ್ರೆ ಕಿರ್ಚಾಡ್ತಾ ಇದೀರಾ?
ಸುಮ್ನೆ ಟೈಮ್ ಪಾಸ್.
ಸುಮ್ನೆ ಟೈಮ್ ಪಾಸ್.
ಇಳಿರೆ ಕೆಳಗೆ.
ಯಾಕೆ?
ಯಾಕೆ
ಇದು ಚಾಮರಾಜನಗರಕ್ಕೆ ಹೋಗೋ ಬಸ್ಸು, ಹುಚ್ಚಾಸ್ಪತ್ರೆಗೆ ಹೋಗೋ ಬಸ್ ಅಲ್ಲ. ಇಳಿರೆ ಕೆಳಗೆ.
ರಾಜಾ ರಾಜಾ
ಅಯ್ಯೋ ರಾಮ, ಬಾರಮ್ಮ.
ರಾಧಾ ರಾಧಾ ರಾಧಾ.
ರಾಜಾ ರಾಜಾ.
ಲೇ, ಇಲ್ಲಿಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ರಾಧನ ಉಡುಪಿಗಳು.
ಬರ್ಲಿ ಬಿಡೆ, ಅವ್ರನ್ನ ನಾನ್ ವಿಚಾರಿಸ್ಕೋತೀನಿ.
ರಾಧಾ, ರಾಧಾ,
ರಾಧಾ, ರಾಧಾ,
ಮಿಸ್ಟರ್ ಮಹೇಶ್ ಬನ್ರಿ ಇಲ್ಲಿ.
ನನ್ನನ್ ಕರೆದ್ರ?
ನಿಮ್ಮನ್ನೇ, ನಿಮ್ಮನ್ನು ಕರಿತೀವಿ.
ನನ್ನನ್ ಕರಿಯಲ್ವಾ?
ಅದ್ ಸರಿ, ನೀವಿಬ್ರು ಯಾರನ್ನ ಹುಡ್ಕೊಂಡ್ ಬಂದಿದ್ದೀರಾ?
ನಾವು ಬೇರೆ ಇನ್ಯಾರು ಹುಡುಕ್ತೀವಿ?
ನಮ್ ರಾಧನ್ ಹುಡುಕ್ತೀವಿ.
ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ,
ಅಂಬುಜಕ್ಕೆ ಬಾನುವಿನ ಉದಯದ ಚಿಂತೆ,
ಭ್ರಮರಂಗೆ ಪರಿಮಳದ ಬಂಡುಣ್ಣುವ ಚಿಂತೆ, ಎಲ್ಲಿರುವಳೈ ಎಂಬ ಚಿಂತೆ.
ನಮಗೆ ನಮ್ಮ ರಾಧ ಎಲ್ಲಿರುವಳೈ ಎಂಬ ಚಿಂತೆ.
ಅವಳಿಲ್ಲಿಲ್ಲವೈ, ಬ್ರಹ್ಮಚಾರಿ ಆಟೋ ಗ್ಯಾರೇಜ್ ಅಲ್ಲಿ ಇರುವಳೈ.
ಅದೆಲ್ಲಿರುವುದೈ?
ರಾಜಾಜಿನಗರದಲ್ಲಿ. ಅಲ್ಲಿ ಯಾರನ್ ಬೇಕಾದ್ರೂ ಕೇಳಿ ತೋರಿಸ್ತಾರೆ.
ಬ್ರಹ್ಮಚಾರಿ ರಾಧಾ, ರಾಧಾ ಬ್ರಹ್ಮಚಾರಿ ರಾಧಾ,
ರಾಧಾ
ರಾಧಾ ರಾಧಾ, ಇವಾಗ ಆ ಕಡೆ ರಾಧಾ.
ರಾಧಾ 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 ರಾಧಾ.
ಯಾರ ನೀವು?
ಯಾರ ನೀವು?
ನಮ್ ರಾಧಾ ಇಲ್ಲಿ ಬಂದಿದ್ದಾಳೆ ಅಂತ ಗೊತ್ತಾಯ್ತು. ಎಲ್ಲ ನಮ್ ರಾಧಾ?
ಅಯ್ಯಪ್ಪ,
ನನ್ ರಾಧಾ ಲವರ್ಸ್ ಪಾರ್ಕ್ ರಾಧಾ.
ನನ್ ರಾಧಾ ಲವರ್ಸ್ ಪಾರ್ಕ್ ಅಲ್ಲಿ. ರಾಧಾ
ಅರೆ ರಾಧಾ, ಏ ರಾಧಾ,
ಅಯ್ಯಯ್ಯೋ, ಈ ಕಬಂಗಿಗಳೆಲ್ಲಿಗೂ ಬಂದ್ಬಿಟ್ರೆ.
ಯಾರೇ ರಾಧಾ ಏತಿ ಪ್ರೀತಿಗಳು?
ನನ್ನ ಪಾಲಿನ ಪ್ರಾರಬ್ಧಗಳು. ಒಬ್ಬ ನಮ್ ಸೋದರ ಮಾವನ್ ಮಗ, ಇನ್ನೊಬ್ಬ ನಮ್ ಸೋದರ ಅತ್ತೆ ಮಗ. ಈ ಗೂಬೆಗಳು ನನ್ನನ್ ಮದ್ವೆ ಮಾಡ್ಕೋಬೇಕಂತೆ.
ಓಹೋ, ನನಗೆ ಕಾಂಪಿಟೇಷನಾ? ಇವ್ರನ್ನ ನಾನ್ ವಿಚಾರಿಸ್ಕೊತೀನಿ.
ಓ Radha my sweetheart.
Radha my queen.
ಏಯ್, ಯಾರ ನೀವು?
ನಾನು ಮಹೇಶ.
ನಾನು ಹರೀಶ.
ಓಹೋ, ಮಹೇಶ, ಹರೀಶ, ನೀವಿಬ್ರು ಸ್ವಲ್ಪ ಹೊತ್ತು ಗಲಾಟೆ ಮಾಡ್ದೆ ಕೈ ಕಟ್ಕೊಂಡು ಸುಮ್ನೆ ನಿಂತ್ಕೊಳ್ಳಿ.
ಹಾ ವಾ,
ಯೋ, ಏನ್ಯಾ ಈ ಮರಕ್ಕೆ ಈಗ ನಮಸ್ಕಾರ ಮಾಡ್ತಾ ಇದ್ಯಾ? ಅಯ್ಯಪ್ಪ, ಅಯ್ಯ,
ಮರನ
ಇಲ್ಲ ಮತ್ ಗಿಡನ?
ಗಿಡನ? ರಾಜ, ವೃಕ್ಷರಾಜ. ತ್ರೇತಾಯುಗದಲ್ಲಿ ದಂಡಕಾರಣ್ಯಕ್ಕೆ ಬಂದ ರಾಮ ಸೀತೆ ಈ ಮರದ ಕೆಳಗೆ ಮಲಗಿದ್ದು. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇದ್ರ ಕೆಳಗೆ ಕೃಷ್ಣ ಲೀಲೆ ಆಡಿದ್ದು. ಈ ಕಲಿಯುಗದಲ್ಲಿ ಇದನ್ನೇನಂತಾರೆ ಗೊತ್ತಾ?
ಏನಂತಾರೆ?
ಸಿನಿಮಾ ಸಿನಿಮಾ ಮರ ಅಂತ ಹೇಳ್ತಾರೆ.
ಓ
ಯಾಕಂತಾರೆ?
ಈ ಮರ ಹತ್ತಿದ್ರೆ ಸಾಕು ಬಿಟ್ಟಿ ಸಿನಿಮಾ ಕಾಣುತ್ತೆ ಅಂತ ಎಷ್ಟೋ ಜನ ಹೇಳ್ತಾರೆ. ನಾವು ಅದನ್ನ ಪರೀಕ್ಷೆ ಮಾಡೋಣ ಅಂತಾನೆ ಬಂದಿರೋದು.
ಹೌದಾ?
ಹಾ ರಾಧಾ, ನಾನು ಈ ಮರ ಹತ್ತಿ ಏನ್ ಸಿನಿಮಾ ಕಾಣುತ್ತೆ ಅಂತ ನೋಡ್ಕೊಂಡ್ ಬರ್ತೀನಿ. ಹ್ಮ್. ಹರೀಶ ಮಹೇಶ, ಯಾಕೋ ರಾಧನ್ ಕೈ ಹಿಡ್ಕೋತೀರಾ?
ಆ
ಬಿಡ್ರ ಅವ್ರ ಕೈನಲ್ಲ. ಅಯ್ಯಲ್ಲ ಬಿಡ್ರು.
ನಿಂಗೆ ತಲೆಗಿಲ್ಲ ಕೆಟ್ಟಿದ್ಯಾ? ನಾವೆಲ್ಲ ಇಟ್ಕೊಂಡಿದೀವಿ ಕೈನ, ಎಷ್ಟು ದೂರ ನಿಂತಿದ್ದೀವಿ ನೋಡು.
ಜೇಬ್ನಲ್ಲೇ ಇದೆ ಕೈಯ.
ಅಯ್ಯೋ ಪಾಪಿಗಳ, ಅವಳನ್ನ ಯಾಕೋ ತಪ್ಕೊಂಡಿದ್ದೀರಾ? ಬಿಡ್ರು. ಅಯ್ಯೋ ಬಿಡ್ರು ಕತ್ತೆಗಳ, ಬಿಡ್ರಲೇ.
ಓಯ್, ನಾವೆಲ್ಲ ತಪ್ಕೊಂಡಿದೀವಿ.
ನಮ್ ಪಾಡಿಗೆ ನಾವು ಸುಮ್ನೆ ನಿಂತಿದ್ದೀವಿ.
ಅಯ್ಯಯ್ಯೋ, ಇದೇನ್ರ ಇದು? ಪಬ್ಲಿಕ್ ಪಾರ್ಕ್ ಅಲ್ಲಿ ರಾಧನ್ ಕೈನಾಗ ಮುತ್ಕೊಳ್ತಿದ್ರಲ್ರು, ದೂರ ಬಂದ್ರ ಮುಟ್ಟಾಳ್ರ.
ನೀ ಮುಟ್ಟಾಳ.
ಅಯ್ಯಯ್ಯೋ, ನನ್ ಕೈಯಿಂದ ನೋಡಕ್ಕಾಗಲ್ಲಪ್ಪ ಈ ಸಿನಿಮಾ, ನನ್ ಕೈಲಿ ನೋಡಕ್ಕಾಗಲ್ಲ. ಏನೇನೋ ಕಾಣ್ತಿದಲ್ಲಪ್ಪ. ಅಪ್ಪಪ್ಪಪ್ಪಪ್ಪಪ್ಪಪ್ಪಪ್ಪ.
ಏನ್ ನೋಡಿದ್ನು?
ಆ ನೀವಿಬ್ರು ಇಲ್ಲೇ ನಿಂತಿದ್ದೀರಾ ಅಷ್ಟೊತ್ತಿಂದ?
ಹೌದು.
ಹೌದು ಕಣ.
ರಾಜಾ, ಅಲ್ಲಿಂದ ಏನ್ ಕಾಣಿಸ್ತು?
Colour cinema. ನಾನ್ ಮೊದಲನೇ ಕೊಂಬೆ ಹತ್ತ ತಕ್ಷಣ ಇವ್ರಿಬ್ರು ನಿನ್ ಹತ್ರ ಬಂದ್ರು. ನಾನ್ ಇನ್ನೂ ಒಂದ್ ಕೊಂಬೆ ಹತ್ತ ತಕ್ಷಣ ಇವ್ರಿಬ್ರು ನಿನ್ ಕೈ ಹಿಡ್ಕೊಂಡ್ರು.
ಅಯ್ಯೋ
ನಾನ್ ಇನ್ನೂ ಒಂದ್ ಕೊಂಬೆ ಹತ್ತ ತಕ್ಷಣ ಇವ್ರಿಬ್ರು ಇನ್ನ ಬಂದು ಜೋರಾಗಿ ತಬ್ಕೊಂಡ್ಬಿಟ್ರು.
ಹರೀಶ, ನಾವು ಒಂದಪ್ಪ ಸಿನಿಮಾ ನೋಡ್ಬಿಡೋಣ.
ಮಹೇಶ, ಓ ನಡಿಯೋ ನೋಡಿಯೋ, ನಡಿ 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 ನಡಿ, ಅಯ್ಯೋ ನಡಿಯೋ, ಅಯ್ಯೋ ಆ ಅಯ್ಯೋ
ನಡಿ ಮತ್ತೆ. ಬಾರೋ ಬಾರೋ ಬಾರೋ, ಬೇಗ ಬಾರೋ. ನೀನ್ ಹತ್ತು. ಬೇಗ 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 ಬೇಗ.
ಏ ಕಡ್ಲ ಅವಳಾಗ ಮುಟ್ಟ.
ಆಯ್ ತೆಗಿಯ ಕೈನ.
ಇಷ್ಟ ಏನ್ ಕಂಡ್ರು, ಇನ್ನು ಮೇಲತ್ತಿ ನೋಡ್ತೀರಾ ರಾಸ ಕ್ರೀಡೆ.
ಅನಾಹುತ.
ಏ ಕಡ್ಲ ಮುಟ್ಬೇಡ ಕಣ, ಬಿಡ ಬಿಡ, ನನ್ನ ಹೆಂಡತಿ ಆಗಲ್ಲ ಕಣ.
ಅಲ್ಲ, ನನ್ನ ಹೆಂಡತಿ ಆಗೋಳ ಕಣ, ನನ್ನ ಹೆಂಡತಿ.
ನನ್ನ ಹೆಂಡತಿ ಸುಮ್ನಿರಲ್ಲ.
ನೋಡ್ದ್ಯಾ, ಇದೇ ಸಿನಿಮಾ, ಬಿಟ್ಟಿ ಸಿನಿಮಾ. ಹತ್ತು ಇನ್ನು ಮೇಲ್ ಹತ್ತು, ಇನ್ನು ಏನೇನೋ ಕಾಣುತ್ತೆ.
ರಾಧಾ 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 ರಾಧಾ.
ಅರೆ ರಾಧಾ ರಾಧಾ, ಏ ರಾಧಾ, ಏ ಬೇಡ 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 ಕಣೋ, ಏ ರಾಧಾ ರಾಧಾ. ಬೋಲಪ್ಪ ಕಣ, ನನ್ನ ಮಗ ಕಣ ಇವನು.
ಬಡ್ಡಿ ಮಕ್ಳು ನಮ್ಮಿಬ್ರಿಗೂ ಕೈ ಕೊಟ್ಟು ಓಡಾಕ್ಬಿಟ್ರೆ.